ನಮಸ್ಕಾರ, SFPO farmer ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ರೈತ ಬಾಂಧವರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಆತ್ಮೀಯರೇ, ನಾನಿವತ್ತು ಒಂದು ಮಾಹಿತಿಯನ್ನ ಕೊಡೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಮಾಹಿತಿ ಏನಪ್ಪಾ ಅಂದ್ರೆ, ರೈತರು ಬೆಳೆದಂತಹ ಹೂವು, ಹಣ್ಣು, ತರಕಾರಿ ಇವುಗಳನ್ನ ಮಾರಾಟ ಮಾಡುವಂತ ವ್ಯವಸ್ಥೆಯೇ ಸಂತೆ ಅಂತೇಳಿ ನಾವು ಕರೀತಾ ಇರ್ತೇವೆ. ಈ ಸಂತೆಗಳಲ್ಲಿ ರೈತರು ಬೆಳೆದಂತ ಉತ್ಪನ್ನಗಳನ್ನ ರೈತರೇ ನೇರವಾಗಿ ಬಂದು ಮಾರಾಟವನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಉತ್ಪನ್ನಗಳು ತಲುಪ್ತವೆ. ಈ ಒಂದು ವ್ಯವಸ್ಥೆಯಿಂದ ಉತ್ತಮವಾದಂತ ಬೆಲೆ ಸಿಗಬೇಕು, ಉತ್ತಮವಾದಂತ ಮಾರುಕಟ್ಟೆ ಸಿಗಬೇಕು ಅನ್ನುವಂಥದ್ದು ಎಲ್ಲ ರೈತರ ಒಂದು ಆಸೆ ಆಗಿರ್ತದೆ. ಸೊ ಹಾಗಾಗಿ ರೈತರಿಗೆ ಉತ್ತಮವಾದಂತ ಮಾರುಕಟ್ಟೆಯನ್ನ ಕೊಡಬೇಕು ಅಂದ್ರೆ ಮಾರುಕಟ್ಟೆಗಳ ಬಗ್ಗೆ ಮಾಹಿತಿ ಬೇಕಾಗಿರ್ತದೆ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಮಾರುಕಟ್ಟೆಗಳ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತೇನೆ. ಸೊ ಆ ಮಾಹಿತಿಯನ್ನ ಕೊಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಹ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇತರೆ ರೈತರಿಗೂ ಸಹ ಇದನ್ನ ಶೇರ್ ಮಾಡಿ. ಕಾರಣ ಏನಪ್ಪಾ ಅಂದ್ರೆ, ಇದರಲ್ಲಿ ಸಿಗುವಂತ ಮಾಹಿತಿ ಸಾಕಷ್ಟು ಜನರಿಗೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ಬನ್ನಿ, ಈಗ ಮಾರುಕಟ್ಟೆಯ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮ ದೇವನಹಳ್ಳಿ ಮತ್ತು ಶಿಡ್ಲಘಟ್ಟ ಸುತ್ತಮುತ್ತ ಭಾಗದಲ್ಲಿ ರೈತರು ಬೆಳೆದಂತ ಹೂವು, ಹಣ್ಣು, ತರಕಾರಿಗಳನ್ನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ತಾರೆ. ಅಂತಹ ಮಾರುಕಟ್ಟೆಗಳು ಎಲ್ಲೆಲ್ಲಿ ಯಾವ ಯಾವ ದಿನಗಳಲ್ಲಿ ನಡೀತದೆ ಅನ್ನುವಂತ ಒಂದು ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೇನೆ. ಸೊ ಮೊಟ್ಟ ಮೊದಲ ಬಾರಿಗೆ ಭಾನುವಾರದ ಸಂತೆಗಳು ಎಲ್ಲೆಲ್ಲಿ ನಡೆಯುತ್ತೆ ಅನ್ನುವಂತ ಒಂದು ವಿಚಾರವನ್ನ ಈಗ ನಾನು ಹೇಳೋದಕ್ಕೆ ಹೊರಟಿದ್ದೇನೆ. ಭಾನುವಾರದ ದಿನ ದೇವನಹಳ್ಳಿಯಲ್ಲಿ ಒಂದು ಸಂತೆಯನ್ನ ನಡೆಯುತ್ತೆ. ಈ ಸಂತೆಗೆ ಎಲ್ಲಾ ರೈತರು ತರಕಾರಿ, ಹೂವು, ಹಣ್ಣು ಮತ್ತೆ ಅವರು ಬೆಳೆದಂತ ಬೆಳೆಗಳನ್ನ ತರ್ತಾರೆ. ಅದೇ ರೀತಿಯಾಗಿ ವಿಜಯಪುರದಲ್ಲಿ ಒಂದು ಸಾವಯವ ಸಂತೆ ಇತ್ತೀಚೆಗೆ ಪ್ರಾರಂಭ ಆಗಿದೆ. ಇಲ್ಲಿ ಸಾವಯವ ಪದ್ಧತಿನಲ್ಲಿ ಬೆಳೆದಂತಹ ತರಕಾರಿ, ಹಣ್ಣು ಮತ್ತು ಕೃಷಿ ಉತ್ಪನ್ನಗಳನ್ನ ತಗೊಂಬಂದು ಮಾರಾಟ ಮಾಡ್ತಾರೆ. ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ತರಕಾರಿಗಳಿಗೆ ಮಾತ್ರ ಪ್ರವೇಶ ಇರ್ತದೆ. ಸೊ ಹಾಗಾಗಿ ಇಲ್ಲಿನ ಒಂದು ಮಾರುಕಟ್ಟೆಯನ್ನ ತಾವೆಲ್ಲರೂ ಸಹ ಬಳಸ್ಕೊಳ್ಬಹುದಾಗಿರ್ತದೆ. ಅದೇ ರೀತಿಯಾಗಿ ಭಾನುವಾರ ಮತ್ತೆ ಇನ್ನೆಲ್ಲಿ ನಡೆಯುತ್ತಪ್ಪ ಅಂತಂದ್ರೆ, ಭಾನುವಾರದ ದಿನ ಇನ್ನೂ ಒಂದು ಸಂತೆ ನಡೆಯುತ್ತೆ. ಅದು ಎಲ್ಲಪ್ಪ ಅಂತಂದ್ರೆ ಸೂಲಿಬೆಲೆ ಸಂತೆ. ಸೂಲಿಬೆಲೆ ಸಂತೆನಲ್ಲೂ ಸಹ ಎಲ್ಲ ತರದ ತರಕಾರಿ, ಹಣ್ಣು ಮತ್ತೆ ಕೃಷಿ ಉತ್ಪನ್ನಗಳ ಮಾರಾಟ ನಡೀತಾ ಇರ್ತದೆ. ಹಾಗಾಗಿ ಈ ಭಾನುವಾರದ ದಿನ ಎಲ್ಲ ರೈತರು ಈ ಒಂದು ಸ್ಥಳಗಳಿಗೆ ಹೋಗಿ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಳ್ಬಹುದು. ಈ ಸೋಮವಾರ ಯಾವ ಯಾವ ಸ್ಥಳಗಳಲ್ಲಿ ಸಂತೆಗಳು ನಡೀತದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ರೈತ ಬಾಂಧವರೇ. ಶಿಡ್ಲಘಟ್ಟದಲ್ಲಿ ಸಂತೆ ನಡೆಯುತ್ತೆ. ಇಲ್ಲಿ ಕುರಿ ಸಂತೆನೂ ಅದರ ಜೊತೆನಲ್ಲೇ ನಡೆಯುತ್ತೆ. ಹಣ್ಣು ತರಕಾರಿಗಳ ಜೊತೆನಲ್ಲಿ ಕುರಿ ಸಂತೆನೂ ಸಹ ನಡೆಯುತ್ತೆ. ಯಾರಾದರೂ ಆಸಕ್ತಿ ಇರುವಂತ ರೈತರು, ಹತ್ತಿರದಲ್ಲಿರುವಂತ ರೈತರು ಸೋಮವಾರ ಶಿಡ್ಲಘಟ್ಟ ಸಂತೆಗೆ ನೀವು ಹೋಗಿ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಸೋಮವಾರ ಇನ್ನೂ ಒಂದು ಸಂತೆ ನಡೆಯುತ್ತೆ, ಇಂಡಿಗನಾಳ ಸಂತೆ ಅಂತೇಳಿ. ಇಲ್ಲಿ ಎಸ್ಪೆಷಲಿ ಕುರಿ, ಮೇಕೆ ಹಾಗೂ ಕೋಳಿಗಳಿಗೆ ಬಹಳ ವ್ಯಾಪಾರ ನಡೀತಾ ಇರ್ತದೆ. ಹಾಗಾಗಿ ಇಂಡಿಗನಾಳ ಸಂತೆಗೆ ನೀವು ಸೋಮವಾರ ಹೋಗಿ ವ್ಯವಹಾರವನ್ನ ನೀವು ಮಾಡ್ಕೊಬಹುದು. ಸೋಮವಾರದ ದಿನ ಇನ್ನೂ ಒಂದು ಸಂತೆ ನಡೆಯುತ್ತೆ. ಎಲ್ಲಪ್ಪ ಅದು ಅಂತಂದ್ರೆ ಪೆರೇಸಂದ್ರ ಸಂತೆ. ಪೆರೇಸಂದ್ರದಲ್ಲೂ ಸಹ ಕುರಿಗಳ ಸಂತೆ ಇದೆ. ಅಲ್ಲಿ ನೀವು ಸಹ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಳ್ಬಹುದು. ಇನ್ನು ಮುಂದಿನ ವಾರ ಯಾವುದಪ್ಪ ಅಂದ್ರೆ ಮಂಗಳವಾರ. ಮಂಗಳವಾರದ ದಿನ ಎಲ್ಲೆಲ್ಲಿ ಇರುತ್ತೆ ಅಂತ ನಾನು ಹೇಳ್ಬೇಕು ಅಂದ್ರೆ ಯಾವ್ದಪ್ಪ ಅದು, ಮೇಲೂರಲ್ಲಿ, ಶಿಡ್ಲಘಟ್ಟ ಭಾಗದ ಮೇಲೂರಲ್ಲಿ ಒಂದು ಸಂತೆ ನಡೆಯುತ್ತೆ. ಅಲ್ಲಿ ಸಹ ನೀವು ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಳ್ಬಹುದು. ಮತ್ತೆ ಇನ್ನೊಂದು ಯಾವ್ದಪ್ಪ ನಡೆಯುತ್ತೆ ಮಂಗಳವಾರ ಅಂತಂದ್ರೆ ಜಂಗಮಕೋಟೆ ಕ್ರಾಸ್ ಅಲ್ಲಿ ಒಂದು ಸಂತೆ ನಡೆಯುತ್ತೆ. ಅಲ್ಲಿಯೂ ಸಹ ಹಣ್ಣು, ಹೂವು, ತರಕಾರಿ ಎಲ್ಲಾ ರೀತಿಯ ಬೆಳೆಗಳ ಮಾರುಕಟ್ಟೆ ನಡೀತಾ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ವಿಜಯಪುರದಲ್ಲಿ ಮಂಗಳವಾರ ವಿಜಯಪುರದಲ್ಲೂ ಸಹ ಒಂದು ಮಾರ್ಕೆಟ್ ಕ್ರಿಯೇಟ್ ಆಗಿದೆ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಆಕ್ಷನ್ ಮಾರ್ಕೆಟ್, ಅಂದ್ರೆ ಹರಾಜು ಮಾರುಕಟ್ಟೆ. ರೈತರು ಬೆಳೆದಂತಹ ಉತ್ಪನ್ನಗಳನ್ನ ಹರಾಜಿಗೆ ಇಡ್ಲಾಗ್ತದೆ. ಆಕ್ಷನ್ ನಲ್ಲಿ ಯಾರು ಅತಿ ಹೆಚ್ಚಾಗಿ ಬೆಲೆ ಕಟ್ಟು ತೆಗೆದುಕೊಳ್ತಾರೋ ಅವರಿಗೆ ಈ ಮಾರಾಟ ಆಗ್ತಾ ಇರ್ತದೆ. ಇದು ಬಹಳ ಉತ್ತಮವಾದಂತ ಮಾರ್ಕೆಟ್ ಅಂತ ಹೇಳ್ತೇನೆ. ಯಾಕೆಂದ್ರೆ ಉತ್ತಮವಾದಂತ ಏನು ಉತ್ಪನ್ನಗಳಿಗೆ ಉತ್ತಮವಾದಂತ ಬೆಲೆ ಸಿಗುತ್ತೆ. ಹಾಗಾಗಿ ಆಕ್ಷನ್ ಅಲ್ಲಿ ಇಲ್ಲಿ ಮಾರಾಟ ಆಗ್ತಾ ಇರ್ತದೆ. ಇದರ ಒಂದು ಪ್ರಯೋಜನವನ್ನು ನೀವು ಪಡೆದುಕೊಳ್ಬಹುದು. ಮತ್ತೆ ಮುಂದಿನ ಒಂದು ದಿನ ಯಾವುದಪ್ಪ ಅಂದ್ರೆ ಬುಧವಾರ. ಬುಧವಾರ ಒಂದೇ ಒಂದು ಸಂತೆ ಇದೆ, ದೇವನಹಳ್ಳಿ ಸಂತೆ. ದೇವನಹಳ್ಳಿಯಲ್ಲಿ ಅನಾದಿ ಕಾಲದಿಂದಲೂ ಸಹ ಬುಧವಾರ ಸಂತೆ ನಡೀತಾ ಇದೆ. ಬಹಳಷ್ಟು ಚೆನ್ನಾಗಿ ವ್ಯಾಪಾರ ವ್ಯವಹಾರಗಳು ಆಗ್ತಾ ಇರ್ತದೆ. ಇದು ಮುಂಚೆಯಿಂದನೂ ಸಹ ಬುಧವಾರ ನಡೀತಾ ಇತ್ತು. ಈಗ ಬುಧವಾರದ ಜೊತೆಗೆ ಭಾನುವಾರನೂ ಸಹ ನಡೀತಾ ಇರ್ತದೆ. ನಂತರ ರೈತರೇ, ಗುರುವಾರ ದೇವನಹಳ್ಳಿ ಸುತ್ತಮುತ್ತ ಭಾಗದಲ್ಲಿ ಯಾವುದೇ ಸಂತೆ ನಡೀತಾ ಇರೋದಿಲ್ಲ. ಹಾಗಾಗಿ ಗುರುವಾರ ಬಿಟ್ಟು ಶುಕ್ರವಾರ ಬರ್ತೇನೆ. ಶುಕ್ರವಾರ ಮುಖ್ಯವಾಗಿ ವಿಜಯಪುರದಲ್ಲಿ ಬಹಳ ದೊಡ್ಡ ಮಟ್ಟದ ಸಂತೆ ನಡೀತಾ ಇರ್ತದೆ. ಆ ಸಂತೆನಲ್ಲಿ ಎಲ್ಲಾ ರೀತಿಯ ತರಕಾರಿ, ಹೂವು, ಹಣ್ಣು, ಮತ್ತೆ ಸಾಂಬಾರ್ ಪದಾರ್ಥಗಳು, ದಿನಸಿ ಸಾಮಗ್ರಿಗಳು ಇವೆಲ್ಲನೂ ಸಹ ಸಿಗ್ತದೆ. ಹಂಗಾಗಿ ಅದರ ಒಂದು ಪ್ರಯೋಜನವನ್ನ ನೀವು ಪಡೆದುಕೊಳ್ಬಹುದು. ಮತ್ತೆ ಇನ್ಯಾವತ್ತಪ್ಪ ಅಂದ್ರೆ ಶನಿವಾರ. ಶನಿವಾರ ಮುಖ್ಯವಾಗಿ ಎಲಿಯೂರಲ್ಲಿ ಕುರಿ ಸಂತೆ ನಡೆಯುತ್ತೆ. ಸೊ ಎಲಿಯೂರಲ್ಲಿ ಕುರಿ, ಮೇಕೆ, ಹಸು ಮತ್ತೆ ಕೋಳಿ, ಇದ್ರ ಜೊತೆಗೆ ತರಕಾರಿಗಳು, ಬೇರೆ ಬೇರೆ ರೀತಿಯಾದಂಥ ಒಂದು ವ್ಯಾಪಾರ ನಡೀತದೆ. ಇದರ ಒಂದು ಪ್ರಯೋಜನವನ್ನು ಸಹ ನೀವು ಪಡೆದುಕೊಳ್ಬೇಕಾಗಿರ್ತದೆ. ಅದೇ ರೀತಿ ಸ್ನೇಹಿತರೆ, ಈಗ ಮಾರುಕಟ್ಟೆ ಅಂತ ಬಂದಾಗ ಮುಖ್ಯವಾಗಿ ಪ್ರತಿ ದಿನ ನಡೆಯತಕ್ಕಂಥ ಒಂದು ಮಾರುಕಟ್ಟೆ ಯಾವುದಪ್ಪ ಅಂದ್ರೆ ವಿಜಯಪುರದ ರೇಷ್ಮೆಗೂಡಿನ ಮಾರುಕಟ್ಟೆ. ರೇಷ್ಮೆಗೂಡಿನ ಮಾರುಕಟ್ಟೆ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆ ತನಕ ವ್ಯಾಪಾರ ನಡೆಯುತ್ತೆ. ಇಲ್ಲಿ ಆಕ್ಷನ್ ನಲ್ಲಿ ಮಾರಾಟ ನಡೆಯುತ್ತೆ. ಉತ್ತಮವಾದಂತ ಗೂಡನ್ನ ಉತ್ತಮವಾದಂತ ಬೆಲೆಗೆ ಆಕ್ಷನ್ ಮೂಲಕ ರೇಟನ್ನ ನಿಗದಿ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆ ಇದೆ. ಹಾಗಾಗಿ ಇದು ಪ್ರತಿದಿನ ನಡೀತಾ ಇರ್ತದೆ. ಸೊ ಕೇಳಿದ್ರಲ್ಲ ರೈತ ಬಾಂಧವರೇ, ಭಾನುವಾರದಿಂದ ಶನಿವಾರದ ತನಕ ಸಾಕಷ್ಟು ಮಾರುಕಟ್ಟೆಗಳು ನಮ್ಮ ಸುತ್ತಮುತ್ತಲು ನಡೀತಾ ಇರ್ತದೆ. ಈ ಒಂದು ಮಾರುಕಟ್ಟೆಯ ಮಾಹಿತಿ ಎಷ್ಟೋ ಜನ ರೈತರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ತಾವೆಲ್ಲರೂ ಸಹ ಇದರ ಒಂದು ಮಾಹಿತಿಯನ್ನ ತಿಳಿದುಕೊಂಡು ಇಂತಹ ಸಂತೆಗಳಲ್ಲಿ ಭಾಗವಹಿಸಿ ಉತ್ತಮ ಸರಕುಗಳನ್ನ ರೈತರಿಂದ ನೇರವಾಗಿ ನೀವು ಪಡಿಬಹುದಾಗಿರ್ತದೆ. ಹಾಗಾಗಿ ಎಲ್ಲರೂ ಸಹ ಇದರ ಒಂದು ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.